ಮಳೆ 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 ಒಲವಿನ ಸುರಿಮಳೆ ಮಳೆಯಾಗಿದೆ.
ಒಲವಿನ ಮಳೆ ಬರೋ ಟೈಮ್ನಾಗ ಬೇಕಾಗಿತ್ತ ಸುತ್ತಾಡೋದು.
ಮಳೆ ಬರ್ಬೇಕಾದ್ರ ಪಾನಿಪುರಿ ತಿನ್ಬೇಕು.
ಹಾ, ಆಮೇಲೆ
ಆಮೇಲೆ ಚಳಿಗಾಲ ಇದ್ದಾಗ egg rice, kebab, chicken fry,
kebab, chicken lollipop,
leg piece. ಇವತ್ತೇ ಶಾರ್ಟ್ ಕಟ್ ರೂಟ್ ಒಳಗಂಟ ಇವತ್ತು ಫಸ್ಟ್ನೇ ಟೈಮ್ ಅದ ಹೋಗ್ತಾ ಇರೋದು.
ಹ್ಮ್
ನಮ್ಮ ಮನೆಯಿಂದ ಈ ರೂಟ್ ಒಳಗೆ ಹೋದ್ರೆ ನ್ಯಾಮತಿ ತುಂಬಾ ಹತ್ತಿರ. ಸುಮ್ಮನೆ ಇನ್ನೊಂದು song ಇತ್ತಲ್ಲ ಒಂದು ಮಳೆದು,
ಯಾವ್ದಪ್ಪ?
ಮಳೆ ತಂದಿತ್ತು. ಇಲ್ಲ, ನಮ್ಮ ಪೇಮೆಂಟ್ ಸಾಯಂಕಾಲ ಆರು ಗಂಟೆಗೆ. ಮಳೆ ತಂದೈತಿ. ರವಿಚಂದ್ರನ್ ಮಾಡ್ಲಿ.
ಏನು?
ಆತನ ನಾಡು ಹಸಿವಿನ ತನನ, ಮಳೆನಾಡಿನ ಮಳೆ ಹಾಡಿನ.
ಅಲ್ಲ.
ಒಂದ್ song ಯಾವ್ದು ಗೊತ್ತಾ? ಶ್ರೀರಾಮಚಂದ್ರ ಫಿಲಮ್, ರವಿಚಂದ್ರನ್. ಈ ರೋಡ್ ಬೇರೆ ಸ್ವಲ್ಪ ಡ್ಯಾಮೇಜ್, ನಿಧಾನನೇ ಹೋಗ್ಬೇಕು.
ಇವತ್ತು ನಾನು ತುಂಬ ಖುಷಿಯಾಗಿದ್ದಿದ್ದ ದಿನ. ಇಷ್ಟು ದಿನಕ್ಕೆ ಇವತ್ತು ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತು. ಏನೋ ಒಂದು ಭಾರ ನನ್ನ ತಲೆ ಮೇಲಿಂದ ಕಳ್ಕೊಂಡೆ ಅನ್ನೋ ಫೀಲ್ ಇತ್ತು ಇವತ್ತು. ಇವತ್ತಿನ ದಿನ ಒಂದು ವಿಷಯ ನಂಗೆ ತುಂಬ ಖುಷಿ ಕೊಡ್ತು ಇವತ್ತು. ಅದೇನು ವಿಷಯ ಅಂತ ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು. ಅಂದರೆ ಪ್ರೆಗ್ನೆಂಟು ಅದು ಇದು ಅಂತ ಏನು ತಿಳ್ಕೊಳಕ್ಕೆ ಹೋಗಬೇಡಿ, ಪ್ರೆಗ್ನೆಂಟ್ ವಿಷಯ ಅಂತೂ ಅಲ್ಲ, ಅದು ಬಿಟ್ಟು ಬೇರೆ. ಇವತ್ತು ನಾನು ಏನೋ ಒಂದು ಸ್ವಾತಂತ್ರ್ಯ ಕಂಡ್ಕೊಂಡಿದ್ದೀನಿ, ಏನೋ ಒಂದು ಖುಷಿಯಾಗಿದ್ದೀನಿ ಅಂತ. ಇನ್ನೊಬ್ಬರು ಕೈ ಕೆಳಗೆ ಇಂದ ಇರೋದು ತುಂಬ ಕಷ್ಟ ಅದು. ಅದನ್ನು ಇವತ್ತು ನಾನು ಕಳ್ಕೊಂಡಿದ್ದೀನಿ, ಸ್ವತಂತ್ರವಾಗಿದ್ದೀನಿ. ಹೊರಗಡೆ ಹೋಗಿ ಈಗ ಬಂದ್ವಿ. ಅಲ್ಲಿಂದ ಬರಬೇಕಾದ್ರೆ ಇದೊಂದು ಮತ್ತು ಇದು ಎರಡು ತೊಗೊಂಬಂದಿದ್ದೀವಿ, ಹೂವಿನ ಗಿಡ ಹಾಕೋಕ್ಕೆ ಅಂಥೇಳಿ. ತುಂಬ ದಿನ ಆಗಿತ್ತು, ಅಂದರೆ ಮಳೆ ಬರಲಿ ಅಂಥೇಳಿ ವೆಯ್ಟ್ ಮಾಡ್ತಾಯಿದ್ದೆ ನಾನು ಹಾಕೋಕ್ಕೆ. ಇಷ್ಟು ದಿನ ಹಾಕಿರಲಿಲ್ಲ. ಹಾಗೆ ಇವಾಗ ಮಳೆ ಸ್ಟಾರ್ಟ್ ಆಗಿದೆಯಲ್ಲ, ಹಾಗಾಗಿ ಹೂವಿನ ಗಿಡಗಳು ಹಾಕೋಣ ಅಂಥೇಳಿ ಇದು ತೊಗೊಂಬಂದಿದ್ದೆ. ಆಮೇಲೆ ಒಂದು ಆನ್ಲೈನಲ್ಲಿ ಇದನ್ನು ಬುಕ್ ಮಾಡಿದ್ದೆ, ಸ್ಟಿಕ್ಕರು ರಂಗೋಲಿದು. ಹೊಸ್ಲಿಗೆ ಹಾಕೋಕ್ಕೆ ಅಂಥೇಳಿ ಇದೊಂದು ಬುಕ್ ಮಾಡಿದ್ದೆ. ಇವಾಗ ಹೂವಿನ ಗಿಡ ಹಾಕೋಕ್ಕೆ ನಮ್ಮ ಮನೆಯವರು ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ. ಇದು ಹುಚ್ಚು ಮಾಡ್ದಂಗೆ ಮಾಡ್ತೀನಿ. ಇವು ಒಂದೆರಡು ಬಾಕ್ಸು. ಬಾರೋ ಸ್ಯಾಂಡಿ, ಅಲ್ಲೇ ಹಾಕಿದೀಯಾ? ಬಾರೋ, ಮಳೆ ಬರುತ್ತೆ.
ಇನ್ನೊಂದು ಬಾಕ್ಸ್ ಇತ್ತು.
ಹ್ಞೂ ಹ್ಞೂ ಆ ಥರದ ಬಾಕ್ಸ್ ಆದರೆ ಅದು.
ತುಳಸಿ ಗಿಡ ಇದಕ್ಕೆ ಹಾಕ್ಬಿಡೆ.
ಹಾಂ, ತುಳಸಿ ಗಿಡ ಅದಕ್ಕ ಈಗ ಸದ್ಯಕ್ಕೆ ಅದಕ್ಕೆ ಹಾಕಿ ಆಮೇಲೆ ಪಾಟ್ ತಂದಮೇಲೆ.
ಹ್ಞೂ, ಮತ್ತೆ ಎದಕ್ಕೆ ಹಾಕಿ? ಹ್ಞೂ, ಪಾಟ್ ಅದಾವಲ್ಲ, ಆಮೇಲೆ ಹಾಕೊಂಡು ಮಣ್ಣು ತುಂಬ್ಕೊಳ್ಕ. ಇನ್ನೊಂದು ಬಾಕ್ಸ್ ಕೊಡು, ಅವು ಇದಕ್ಕೆ ಹಾಕಕ್ಕೆ ಅಲ್ಲಿ ತಂದಿಟ್ಟ ನೋಡಿ ತಳಗ.
ನೋಡಿದೆ.
ತುಳಸಿ ಗಿಡ ಸಣ್ಣಕ್ಕೆ ಹಾಕೊಂಡ್ ಬಂತ ಅವು ಇಲ್ಲಿ.
ಅಲ್ಲ, ಅವಕ್ಕ ಕೊಡ್ತಾಳೇನೋ ಕೇಳೋದು.
ಏನು?
ಗಿಡ ಹರಿ ದಿಲ್ ಹಚ್ಚೋಕೆ.
ಅಲ್ಲಪ್ಪಿ, ಈಗ ಬೇಕೇ ಬೇಕಾದ.
ಹ್ಞೂ, ಇವಾಗ ಮಳೆ ಬರ್ತೈತಲ್ಲ, ಮತ್ತೆ ಇವಾಗೇ ಹಚ್ಬೇಕು.
ನಾಳೆ ಕೆಲ್ಸಕ್ಕೆ ಹೋದ್ರೆ ತಗೊಬ ತಿಂತಾಳೆ. ನಿನ್ನೆ ಒಯ್ಯ ಅಂದ್ರೆ ಬಿಟ್ಟು ಬಂತ ಅಂತ ಅಂದಿಲ್ಲ.
ಏನು ದಾಸವಾಳ ಗಿಡನಾ?
ಹ್ಞೂ, ಅವ್ರು ಹೇಳಿದ್ದಕ್ಕ ನೋಡಿದ್ರೆ ಪಾಪ ಗಿಡ ತೆಗೆದು.
ಅಲ್ಲ, ಅವ್ರದ್ದು ಇರಲಿ, ಆ ಗಿಡನೂ ಚೆನ್ನಾಗೈತಲ್ಲ. ಇಲ್ಲಿ ಹ್ಞೂ, ಬಿಳಿದೆ.
ನಾಲ್ಕು ಬಿಳೆ ದಾಸಾಳ. ಹ್ಞೂ, ಮಣ್ಣು ಮನೆ ಕಪ್ಪು ಮಣ್ಣು ಐತಿ. ಆಮೇಲೆ ಅಲ್ಲೊಂದು ಕೆಂಪು ಮಣ್ಣು ಬೇಕಾಗಿತ್ತು ಕಣೆ. ಒಂದು ಮೂರು ಥರದ ಮಣ್ಣು ಹಾಕಿ ಹಾಕೋಣಂತೆ.
ಹಾಂ,
ತಡಿ, ಗಿಡ ತಗೊಬರ್ತೇನಂತ. ಇಲ್ಲ, ತುಳಸಿ ಗಿಡ ಎಲ್ಲ ಇದು ಅದಂಗೆ ಆಗ್ಬಿಟ್ಟವು.
ಬತ್ತು ಮತ್ತು ನಿನ್ನೆ ತಂದಿದ್ದು.
ಹ್ಞೂ, ಅಲ್ಲ, ಹಾಕಿಡು ಅಂದ್ರೆ ನೀನು ಬಾ.
ಇಲ್ಲಿಗೆ ಹಚ್ಚೋಣ ಅಂತ ಹೇಳಿ ಹೇಳಿದ್ದು ನಾನು. ಇಲ್ಲಿ ಹಚ್ಚಿದ್ರೆ
ಗಾಡಿ ನಿಲ್ತಾವ ಬಾರಪ್ಪಿ.
ಇಲ್ಲಿವರೆಗೂ ಎಲ್ಲಿ ಗಾಡಿ ಬರ್ತೈತಿದು? ಲಾಸ್ಟು ಬಂದರೆ ಇಲ್ಲಿವರೆಗೂ ತರ್ಬೋದು ಅಷ್ಟೇ.
ಅದ್ರ ಮೇಲೇನ ಇಲ್ಲಿ ಹಾಕ್ಯಾನಲ್ಲ, ಅದ್ರ ಮೇಲೇನ ಇಡುವಂತಂದು ಬಾ.
ಹಾಂ, ಏನ ಪಾಠ?
ಮಂತು ನೀವು ಪಾಟಲ್ಲ, ಪಾಟ್ ನೀನು ಮೇಲೆ ಇಟ್ಕ ಗಿಡ ಹಚ್ಬೇಕಂತ ಅಂದಲ್ಲ, ಅದನ್ನ ಕಲ್ಲು ಹಾಕಿ ನೀನು ಮಣ್ಣು ರೆಡಿ ಮಾಡಿ ಕೊಡ್ತಾನೆ.
ಹಾಂ,
ಇಲ್ಲಿ ಹೂವಿನ ಗಿಡ ಎಲ್ಲನೂ ಹಚ್ಕೊಂತ ಬಾ, ದೊಡ್ಡ ದೊಡ್ಡ ಗಿಡ ಹಚ್ಚಾಕ ಬಾ. ಇಷ್ಟು ಮಣ್ಣು ತುಂಬ್ಕೊಬರು.
ಫೋನ್ ಬರ್ತೈತಿ ನಿಂದು.
ಯಾರ್ದು ಗರ್ಕೆ ನೋಡಿ ಎಷ್ಟು ಚಂದ ಚಿಗ್ರೈತಿ, ಇದಕ್ಕಿಂತ ಅಲ್ಲಿ ಚೆನ್ನಾಗಿರುತ್ತೆ ಪೂಜೆಗೆ.
ಹ್ಞೂ, ಇದ್ರೊಳಗೆಲ್ಲ ಯಾವ್ದು ಹಾಕ್ತಿ? ಪಾಟ್ ಒಳಗೆ ಹಾಕಲ್ಲ.
ಇದು ಗಿಡ ಹತ್ತ ಮಟ್ಟ, ತುಳಸಿ ಗಿಡ ಹತ್ತ ಮಟ್ಟ ಇದ್ರಾಗ ಗಿಡನ, ಆಮೇಲೆ ತುಳಸಿ ಗಿಡ ಹತ್ತಿದಾದ್ಮೇಲೆ ಅದಕ್ಕೆ ಹಾಕೋಣಂತೆ.
ಹ್ಞೂ
ಅದಕ್ಕೆ ಬೇರೆ ಗಿಡ ಹಾಕಿಡೋಣ ನಾಳೆ. ಮತ್ತೆ ಹೂವಿನ ಗಿಡ ತಗೊಡ್ತೀನಿಲ್ಲ.
ಹ್ಞೂ ಹ್ಞೂ
ಇದು ಕೆಂಪು ಮಣ್ಣು, ಕರೆ ಮಣ್ಣು, ಇದಕ್ಕೆ ಒಂಚೂರು ಮಿಕ್ಸ್ ಮಾಡೋಕೆ. ಎಲ್ಲ ಫಂಕ್ಷನ್ ಐತೆ ಕಣೆ. ಇದು ನೋಡು ನೋಡ, ಆ ಮಣ್ಣಿಗೆ ಈ ಮಣ್ಣಿಗೆ ಇಲ್ಲ ಒಂದೇ ಥರದ ಮಣ್ಣು ಆಗ್ಬಾರ್ದು.
ಹ್ಞೂ
ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡೋಕೆ ಆ ಮಣ್ಣಿಗೆ ಮಣ್ಣು ಇಲ್ಲ.
ಹ್ಞೂ
ಇದಕ್ಕೆ ಮಣ್ಣು ಹಚ್ಚಿದ್ರು ಅಷ್ಟು ಗೊತ್ತಿದ್ದಿಲ್ಲ ನೋಡಿಲ್ಲ ಹೆಂಗಾಗ್ಬಿಟ್ಟು.
ಅಲ್ಲಿ ಆ ಆಂಟಿ ಬೀಜ ಕೊಟ್ಟೈತಲ್ಲ ಅದ್ರದ್ದು.
ಇದಕ್ಕೆ ಹಾಕಿಡ್ಬೇಕು.
ಹ್ಞೂ,
ಇದಕ್ಕೆ ಹಾಕೋಣ, ಇದಕ್ಕೆ ಹಾಕೋಣ, ಇದಕ್ಕೆ ಹಾಕೋಣ.
ಅದಕ್ಕೆ ಹಾಕ್ತೀಯಾ?
ಹ್ಞೂ
ಮಳೆ ಬರ್ತಿತ್ತಲ್ಲ, ದಾಸವಾಳ ಗಿಡ ಹಚ್ಚಿದ್ರೆ ಹತ್ತತೇನೋ ಅಂತ.
ಹ್ಞೂ ಕಣೆ, ಮಳೆಗಾಲ ಈಗ ಸ್ಟಾರ್ಟ್ ಆಗಿರೋದು.
ಹ್ಞೂ,
ಹಿಂಗೆ ನಾಳೆನೂ ಹೋಗೋಣ ಆಯ್ತಾ? ಇದು ಐತಲ್ಲ, ಇದು ದೊಡ್ಡ ಗಡ್ಡೆ ಆಕತಿ, ಸ್ವಲ್ಪ ಅಗಲ ಆಕತಿ.
ಎದ್ರು ಗಿಡ ಅದು?
ಇದು ಒಂಥರ ವೈಟ್ ಹೂವು ಅಳ್ತೈತಿ ಕಣೆ, ಎದ್ರ ಗಿಡ ಅಂತ ನೋಡು. ನೀರುಳ್ಳಿ ಗಡ್ಡೆ ಐತದ.
ಶೋರು ಗಿಡದ್ದು
ಹ್ಞೂ ಹೂವು ಐತೈತಿ.
ಇದು.
ಇದು ಸುಗಂಧರಾಜದ್ದು. ಹ್ಞೂ ಹ್ಞೂ ಇದು ಇದು ನೋಡಪ್ಪಿ, ಇದು ಉದ್ದ ಐತಿ ಗಡ್ಡೆ, ಇದು ಸ್ವಲ್ಪ ರೌಂಡ್ ಶೇಪ್ ಈರುಳ್ಳಿ.
ಸುಗಂಧರಾಜ. ಹ್ಞೂ, ಎರಡು ಒಂದೇ, ಅಂದರೆ ಹೂವು ಚೇಂಜು.
ಹ್ಞೂ
ಇದು ಹೂವು ಬೇರೆ ಥರ ಬಿಡ್ತೈತೆ, ಅದು ಬೇರೆ ಥರ ಬಿಡ್ತೈತೆ.
ನನಗೆ ಎರಡು ಇದ್ರಾಗ ಹಾಕಿಡಣ,
ಹ್ಞೂ, ಎರಡು ಅದ್ರಾಗೆ ಹಾಕು.
ಬೇರೆ ಹಾಕ್ಬೇಕಲ್ಲ
ಈಗ ಸದ್ಯಕ್ಕೆ ಹಾಕು ಅಂತ ಹೇಳ್ತಿಲ್ಲ.
ಸದ್ಯಕ್ಕೆ ಹಾಕ್ತೀವಿ, ಜೊತೆಗೆ ಹಾಕ್ತೀವಿ ನಾಳೆ ಬೇಕಾದ್ರೆ ಹಾಕ್ತೀನಿ.
ಹ್ಞೂ, ಕೀ ಪೂರ್ತಿ ಕಿತ್ಕೊಂಡ್ರೆ ಏನೂ ಆಗ್ತಿರ್ಲಿಲ್ಲ ಅನಿಸುತ್ತೆ.
ಉಲ್ಟಾ ಬಂತು ಕಣೆ ಅದು.
ಥೋ, ಮುದುರು ಮುದುರು ಮಾಡಬೇಡಪ್ಪಿ.
ತರ್ತೀನಿ
ಏ ನಿನ್ನ ಪೂರ್ತಿ ಹಿಂಗೆ ಕಿತ್ತೆ ಹಚ್ಚು, ಏನಾಕತಿ?
ಗಮ್ ಮಾರ್ಕಂತತಿ ಅಂತ ಕಿತ್ತಕ್ಕ ಅದು ಅಲ್ಲಲ್ಲಿಗೆ ಕಟ್ಟತ್ತೆ ಇಲ್ಲ. ಅಷ್ಟೇ ಹಂಗೆ ಆಗಿದ್ದು ಕಣೆ, ಈ ಕಡೆ ಎಲ್ಲ ಚೆನ್ನಾಗಿ ಬಂತು.
ಸೊಟ್ಟ ಹಚ್ಚಿ.
ತಾರಿ ಎಲ್ಲ ಕರೆಕ್ಟಾಗಿ ಮಾಡ್ತಾರೆ.
ಒಂದು ತಪ್ಪು ಮಾಡಿದ್ರೆ ಒಂದು ಸೊಲ್ಯೂಷನ್ ಇರ್ತೈತೆ ಅಂತ. ಉಲ್ಟಾ ಆಗ್ಬೇಕಲ್ಲ, ಹಿಂಗೆ ಆಗ್ಬೇಕನ?
ಹ್ಞೂ ಹ್ಞೂ
ಹ್ಞೂ ರಂಗೋಲಿ ಹಿಂಗೆ ಕೂಡ್ಬೇಕು ತಾನೆ?
ಹ್ಞೂ
ಸಾಕಷ್ಟ.
ಹ್ಞೂ
ನಾ ಸಾಫ್ಟ್ವೇರ್ ಅಲ್ಲ ಕಣೆ, ಹಾರ್ಡ್ವೇರು.
ಹಾರ್ಡ್ವೇರು.
ಹ್ಞೂ
ಹ್ಞೂ
ಹಿಂಗೆ ಹಚ್ಚಿದ್ರೆ ಉಲ್ಟಾ ಆಕಿತ್ತದ ರಂಗೋಲಿ.
ಹ್ಞೂ ಅದಕ್ಕೆ ಅದು ಹಚ್ಚಬೇಕಾದ್ರೆ ತೋರಿಸಿದ್ ನೀನು ಹಿಂಗೆ ಹಚ್ಚು ಅಂತ. ಹ್ಞೂ
ಇದು ಒಂಚೂರು ಪೌಡ್ರ್ ಆತು ಅಷ್ಟೇ, ಏನಾಗಲ್ಲ.
ಹ್ಞೂ.